ಇವತ್ತು ನಮ್ಮೂರಿನ ಗಣೇಶದ್ದು ಎಂಟನೇ ದಿನ. ಇವತ್ತು ನೈಟು ಪ್ರಸಾದಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ನಾಳೆ ನಮ್ಮೂರಿನ ಗಣೇಶ ಹೋಗ್ತಾ ಇದೆ, ವಿಸರ್ಜನೆ ಮಾಡ್ತಾ ಇದ್ದೀವಿ ನಾವು. ಅದಕ್ಕೆಲ್ಲರೂ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಇದು ನಮ್ಮೂರಿನ ವಿನಾಯಕ, ವರಸಿದ್ಧಿ ವಿನಾಯಕ ದೇವಸ್ಥಾನ ಇದು. ನೋಡಿ, ಈ ಥರ ಇದೆ. ಇದು ನಮ್ಮೂರಿನ ಗಣೇಶ ದೇವಸ್ಥಾನ, ಬಲಮುರಿ ದೇವಸ್ಥಾನ.
ಯಾವ್ದೋ ರೈಸ್ ಮಾಡ್ತೀನಿ ಅಂತ ಸಿದ್ದಪ್ಪ ಯಾವ್ದೋ.
ನಮ್ಮ ಊರಿನ ಗಣೇಶನ ದೇವಸ್ಥಾನ ಇದು. ಇವತ್ತು ನಮ್ಮ ಊರಿನ ಗಣೇಶ. ಹರೀಶ್, ಮಂಜು, ಅವಿನ, ಅವಿ, ಸಂಪತ್. ಹಾ
ಎಲ್ಲಿ ಏನೋ ತಂದು
ಬ್ರೋ, ಅದು ರೆಕಾರ್ಡ್ ಆಗ್ತದೆ ಬ್ರೋ, ನೀವು ಹಂಗೆ ಮಾತಾಡಿದ್ರೆ.
ಎಲ್ಲಿಟ್ರಿ ಸಾಮಾನು ನಂಗೆ ಗೊತ್ತಿಲ್ಲ, ನೋಡಕ ಹೋಗಿಲ್ಲ. ಇಲ್ಲಿ
ಹಾ,
ಎಲ್ಲ ಇವ್ರು ಇವ್ರು ಮೇನ್ ಭಟ್ರು ಇವ್ರು ಬರ್ತಾ ಇದಾರೆ ಇಲ್ಲಿ.
ವಂಕರಣ್ಣ ಅವರು ನಮ್ಮೂರಿನ ವಂಕ ವಂಕರಣ್ಣ ಅವರು ನಮ್ಮ ದೇವಸ್ಥಾನದ್ದು ಪ್ರಸಾದವನ್ನು ಮಾಡಕ್ ಬಂದಿದ್ದಾರೆ.
ಅವ್ರ ನಂಬರ್ ಹಾಕ್ರಿ ನೆಕ್ಸ್ಟ್ ಯಾವ ಕಾಂಟ್ಯಾಕ್ಟ್ ಬೇಕಂದ್ರೆ ಕೇಟ್ರಿಂಗ್ ಎಲ್ಲ ಮಾಡ್ತಾರೆ. ನಂಬರ್ ಹೇಳು, ಮರುಳಸಿದ್ದೇಶ್ವರ ಕೇಟ್ರಿಂಗ್ಸ್
ಹಾ, ಸಂಪರ್ಕಿಸಿ ಬೇಕಾದಲ್ಲಿ.
ನಂಬರ್ ಹೇಳು ಮತ್ತೆ
ನಂಬರ್ ಗೊತ್ತಿಲ್ಲಲ್ಲ.
ಅವ್ರಿಗೆ ಕೊಡಗೆ ಎಸ್.
ಕಿರಣಣ್ಣ, ಆಯಣ್ಣ, ಹಾ ಸಿದ್ಧ,
ಪಟ್ಟಿ ಪಟ್ಟಿ ಇಸ್ಕೊಂಬರಕೊಂಟ.
ಹಾ ಓಕೆ. ವಿನಯ್, ಈಗೆಲ್ಲ ಪ್ರಸಾದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮದು ನಾಳೆ ಗಣೇಶನ ವಿಸರ್ಜನೆ ಇರೋದ್ರಿಂದ ಇವತ್ತೆಲ್ಲ ಪ್ರಸಾದವನ್ನು ಮಾಡ್ತಾ ಇದ್ದಾರೆ. ಹಾಯ್ ಏನ್ರಿ ಏನ್ರಿ. ಹಾಂ ಓಕೆ. ಈಗ ಎಲ್ಲ ಪಾತ್ರೆ ವಾಶ್ ಮಾಡ್ತಾ ಇದ್ದಾರೆ ನಮ್ಮೂರಿನ ಕಡಲೆಬಾಳು ಬಸವೇಶ್ವರ ಯುವಕರ ಸಂಘದಿಂದ. ಯಶೋ, ಈ ಕಡೆ ನೋಡ. ಓಕೆ.
ಲೇ ಪಾಪ, ಅವರು ಪ್ರೆಸ್ಟೀಜ್ ಮೇಂಟೈನ್ ಮಾಡಾರ, ನೀನ್ ಅವ್ರ ವಿಡಿಯೋ ಮಾಡ್ಕೊಂತ ಕೇಳಲ್ಲ.
ರಘುನಾಥ್.
ಏ ಸುರಣ, ಇದನ್ನೆಲ್ಲ ಮಾಡ್ಬಾರ್ದು ಆ ಕಡೆ.
ಏ ಬ್ಲಾಗ್ ಇದು.
ಬ್ಲಾಗ್ ಸುರಣ, ನೀನೇ ಉಲ್ಟಾ ಪಲ್ಟಿ.
ನಮ್ಮೂರಿನ ಆಕಾಶ್, ದೇವರಾಜ್, ರಘು, ಈ ಕಡೆ ನೋಡ. ರಘು, ಹಾಯ್ ಮಾಡು. ಹಾ ಅಪ್ಪ, ಹಾ ಯಶವಂತ್.
ಮಾಡಿ ನನ್ನ ಹೆಸರು ಮಾಡ.
ಹ್ಮ್ ನೀವೇ ಹೇಳ್ಕಂತ ಮಾಡ್ಬೇಕಣ್ಣ ಅದು.
ರೇ ಸಾಕು, ಹಬ್ಬನೇ ಬಡಿ ತುಂಬಬೇಕ್ರಿ ನಿದರ್ ಸುಲೀರಿ ರೇ.
Ganesha visarjane ಪ್ರಯುಕ್ತ ಪ್ರಸಾದವನ್ನು ತಯಾರಿಸಲು ಎಲ್ಲ ಯುವಕರು ಸೇರಿ ತರಕಾರಿಯನ್ನು ಹೆಚ್ಚಿ ರೆಡಿ ಮಾಡಿಕೊಳ್ಳುತ್ತಿದ್ದಾರೆ ಇವಾಗ. ಹಾ, ಬರತ್ ಬರತ್ತೆ.
ಹಾಯ್ ಗಾಯ್ಸ್.
ಹ್ಮ್.
ಏ, ಎಲ್ಲಿ ಸಿಗಲ್ಲ? ಅಲ್ಲಿ ಬೀಳ್ಲಿ ಅಂದ್ರೆ ಆ ಕಡೆ ಹೋತಂದ್ರೆ ನಿನ್ನೆ ಹೊಡಿತಾನೆ. ಎಲ್ಲ ಕೊಸಿಯೋ.
ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ, ಹೊಸ ಕಡ್ಲೆಬಾಳ್ ಗ್ರಾಮ. ನಮ್ಮ ಊರಿನ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಗಣೇಶ ಕೂರಿಸಿದ್ದು ಬಸವೇಶ್ವರ ಯುವಕ ಸಂಘದಿಂದ ಗಣೇಶವನ್ನು ಕೂರಿಸುತ್ತಿದ್ದೇವೆ.
ಸುನೀಲ್ ಅಣ್ಣನ್ ಲಾಗಿದೆ ಎಲ್ಲ.
ಇವತ್ತು ಅಂತಿಮ ದಿನ. ಹನ್ನೊಂದನೇ ದಿನಕ್ಕೆ ನಮ್ಮ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಪ್ರಯುಕ್ತ ಅನ್ನದಾನವನ್ನು ಸಹ ಏರ್ಪಡಿಸಿದ್ದೇವೆ. ಗೋಧಿ ಹುಗ್ಗಿ, ಅನ್ನ, ಸಾಂಬಾರ್, ಪಲ್ಯವನ್ನು ಪ್ರಸಾದವಾಗಿ ಮಾಡಿದ್ದೇವೆ. ನಮ್ಮ ಊರಿನ ಸಮಸ್ತ ಗ್ರಾಮಸ್ಥರ ನಾಗರಿಕರೆಲ್ಲರೂ ಬಂದು ಅನ್ನ ಅನ್ನ ಸಮರ್ಪಣೆಯನ್ನು ಸೇವಿಸಿದ್ದಾರೆ. ನಾವು ಬಸವೇಶ್ವರ ಯುವಕ ಸಂಘದಿಂದ ಎಲ್ಲ ಹುಡುಗರು ಸೇರಿ ತಮ್ಮ ತಮ್ಮ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಈಗ ಎಲ್ಲ ಗ್ರಾಮದ ಸದಸ್ಯರು ಪ್ರಸಾದವನ್ನು ಸೇವಿಸುತ್ತಿದ್ದಾರೆ. ಇವರೆಲ್ಲ ನಮ್ಮ ಊರಿನ ಮುಖಂಡರು ಮತ್ತು ಎಲ್ಲ ಯುವಕರು ಸೇರಿ ತುಂಬ ಖುಷಿಯಿಂದ ಈ ಗಣೇಶ ವಿಸರ್ಜನೆ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ.
ಎಲ್ಲಿಡ ನನ್ ತೆಗಿಯೋ, ನಾನು ಎತ್ಕೊಂಡ್ ಹೊಂಟ್ರೆ.
Kadlebalu Ganesha visarjane ಕಾರ್ಯಕ್ರಮ ಇವತ್ತು ಫೈನಲ್ ಡೇ. ಇವಾಗ ನಾವು ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಬೆಳ್ಳಿ ರಥವನ್ನು ತರಿಸಿದ್ದೀವಿ ಗಣೇಶ ವಿಸರ್ಜನೆಗೆ. ಇನ್ನೇನು ನಮ್ಮ ಊರಿನ ಯುವಕರೆಲ್ಲ ಸೇರಿ ಗಣೇಶ ವಿಸರ್ಜನೆ ಮಾಡ್ತೀವಿ. ನಮ್ಮ ಅವಿನಾ ಅವಿನಾಶ್ ಅವರು, ದೇವರಾಜ್, ತನು ತನುಷ್, ಹಾಂ ದೇವರಾಜ್ ಬಾ ಸಂಜೆ. ಹ್ಞೂ ಹಾಂ ಸಂಪತ್, ಸಂಜೆ, ಅಭಿಷೇಕ್. ಹಾಂ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ನಮ್ಮ ಗಣೇಶ ವಿಸರ್ಜನೆ ಮಾಡಲಾಗುತ್ತದೆ. ಬೆಳ್ಳಿ ರಥಕ್ಕೆ ಕೊಡಿಸುತ್ತೇವೆ. ನಮ್ಮ ಸಿದ್ದೇಶ್ ಅವರು ಬಂದಿದ್ದಾರೆ ಇವಾಗ. ಬರ್ರ ಬರ್ರ ಎಲ್ಲ ಕರೆ.
ಆನ್ ಮಾಡ್ಕೇಳು. ಹಾ,
ಏ ಐತಣ್ಣ, ಐತೆ ಐತೆ, ಹತ್ತು ನಿಮಿಷ ಅಲ್ಲ.
ಹತ್ತು ನಿಮಿಷ
ಮತ್ತೆ ಹತ್ತು ಸೆಕೆಂಡ್.
ಹಂಗೆ ಹೇಳು ಮತ್ತೆ, ಹತ್ತು ನಿಮಿಷ ಅಂತೀಯಲ್ಲ.
ನಿಮಿಷ ಅಲ್ಲ, ಹತ್ತು ಸೆಕೆಂಡ್ ಸುಡ್ತಾರೆ.
ಹಾ, ಹೇಳಿಲ್ಲ, ಹತ್ತೇ ಸೆಕೆಂಡ್ ಆದ್ರು.
ಇವಾಗ ನಾವು ಗಣೇಶ ವಿಸರ್ಜನೆ ಅಂತಿಮ ಘಟ್ಟಕ್ಕೆ ತಲುಪಿದ್ದೇವೆ. ಇವಾಗ ಎಲ್ಲ ಊರಿನ ಮೆರವಣಿಗೆ ಮುಗಿದ ನಂತರ ನಮ್ಮ ಊರಿನ ಚಾನಲ್ನಲ್ಲಿ ವಿಸರ್ಜನೆ ಮಾಡುತ್ತೇವೆ. ಇವಾಗ ನಮ್ಮ ಊರಿನ ಮಹಾಂತೇಶ್ ಅವರು ಪೂಜೆಯನ್ನು ಮಾಡುತ್ತಿದ್ದಾರೆ.
ವಿದ್ಯಾ ಗಣಪತಿ ಕಿ
ವಿಘ್ನೇಶ್ವರ ಮಹಾರಾಜ್ ಕೆ.
ಇವಾಗ ಪೂಜೆ ಎಲ್ಲ ಮುಕ್ತಾಯವಾಯಿತು. ಈಗ ನಮ್ಮ ಗಣೇಶವನ್ನು ವಿಸರ್ಜನೆ ಮಾಡುತ್ತಿದ್ದೇವೆ. ಒಕ್ಕನಪ್ಪ ಒಕ್ಕನ ಗಣಪ ಒಕ್ಕನ.